ಎಲ್ರಿಗೂ ನಮಸ್ಕಾರ. Yeah. ಆ, ಮೊದಲನೇದಾಗಿ I am very glad Ganesh ಸರ್ಗೆ ನಾನು ಗೋ- ಬಾನದಾರಿಯಲ್ಲಿ ಗೋಲ್ಡ್ ಫಿಶ್ ಗರ್ಲ್ ಹಾಡು ಹಾಡಿದ್ದೆ. I'm singer basically. So ನನ್ನ ಒಂದು ಹಾಡುಗಾರನಾಗಿ ಒಂದು ಆ, ರೂಪಿಸಿರೋದು, ಹಾಗೆ ಒಬ್ಬ ಬರಹಗಾರನಾಗಿ ರೂಪಿಸಿರೋದು ನನ್ನ ಗುರುಗಳಾದ ಶ್ರೀ ಅರ್ಜುನ್ ಜನ್ಯ ಸರ್. ಸೊ ಎವ್ರಿಥಿಂಗ್ ಇದು ಏನು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಅದು ಖಂಡಿತವಾಗ್ಲೂ ಅರ್ಜುನ್ ಜನ್ಯ ಸರ್ಗೆನೆ ಸಲ್ಲಿರುವಂಥವ್ರು. So thankful to him. And ಹಾಗೇನೆ ಶ್ರೀನಿವಾಸ್ ರಾಜು ಸರ್ ಅವರು, very thankful to you sir. ತುಂಬಾ ಫಸ್ಟ್ ಇಂದ ರೆಕಾರ್ಡಿಂಗ್ ಕಂಪೋಸಿಂಗ್ ಟೈಮ್ ನಾನು ಸ- ಆ, ಶ್ರೀನಿವಾಸ್ ರಾಜು ಸರ್ ನನ್ನ ಜೊತೆ ಇಂಟ್ರಾಕ್ಷನ್ ಇದೆ. ಸೊ ಅವಾಗಿಂದನೂ he's been very supportive. ಅಂದ್ರೆ ಸಾಂಗ್ ಕಂಪೋಸ್ ಆದ ತಕ್ಷಣ what you think about the song, ಇದು ಹೆಂಗೆ ಹೋಗುತ್ತೆ ಅಂತ he's been very interactive. And so ಆ ಒಂದು ರೀತಿಯಾಗಿ ಅಂಡ್ ಗಣೇಶ್ ಸರ್, ಇವಾಗ ಆನಂದ್ ಆಮ್, ಶ್ಯಾಮ್ ಸರ್ ಹೇಳಿದಂಗೆ ಗಣೇಶ್ ಸರ್ ಅಂದ್ರೆ ಆಲ್ಬಮ್ ಅದೊಂದು ಹಂಡ್ರೆಡ್ ಪರ್ಸೆಂಟ್ ಹಿಟ್ ಅಂತ ಅದೊಂದು ನಮ್ಮ ಕನ್ನಡಿಗರ ತಲೆಯಲ್ಲಿ ಕೂತಿರುವಂತ ವಿಷಯನೇ. ಸೊ ಅದೇ ರೀತಿಯಾಗಿ ಈ ಒಂದು ಆಲ್ಬಮ್ ಕೂಡ ಹಂಗೆ ಹಿಟ್ ಆಗಿದೆ. ಅಂಡ್ ಟ್ರೆಂಡಿಂಗ್ ಅಲ್ಲಿ ಹೋಗ್ತಿರುವಂತಹ ನಮ್ಮ ಕನ್ನಡ ಸಾಂಗ್ ಇದೆ ಅಂತ ನಮ್ಗೆ ತುಂಬಾ ಆ, ಖುಷಿ ಇದೆ. So very glad, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.